Welcome to my channel. ಇಂದು ನಿಮ್ಮ ಹೃದಯದ ಒಳಗಿನ ಸತ್ಯವನ್ನು ತಿಳಿದುಕೊಳ್ಳಲು ಒಂದು ವಿಶೇಷ ಲವ್ ಕ್ವಿಜ್. ನಿಮ್ಮ ಮನಸ್ಸಿನಲ್ಲಿರುವವರನ್ನು ನೆನೆಸಿಕೊಂಡು ಮನಸ್ಸಿನಿಂದ ಒಂದು ಸಂಖ್ಯೆಯನ್ನು ಆರಿಸಿ. ಆ ಸಂಖ್ಯೆಯ ಹಿಂದೆ ಅಡಗಿರುವುದು ನಿಮ್ಮ ಪ್ರೇಮ ಕಥೆಯ ಒಂದು ಮೌನ ಅಧ್ಯಾಯ. ಸಂಖ್ಯೆ ಒಂದು ಆಯ್ಕೆ ಮಾಡಿದವರಿಗೆ, ನೀವು ಆರಿಸಿದ ಈ ಸಂಖ್ಯೆ ಒಂದು ಮೌನವಾದ ಪ್ರೀತಿಯನ್ನು ಹೇಳುತ್ತಿದೆ. ಅವರು ನಿಮ್ಮನ್ನು ಸಂಪೂರ್ಣವಾಗಿ ಮರೆತಿಲ್ಲ. ತಮ್ಮ ದಿನದ ಕೆಲವು ಕ್ಷಣಗಳಲ್ಲಿ ಅವರು ಶಾಂತವಾಗಿ ನಿಮ್ಮನ್ನು ನೆನಪಿಸಿಕೊಳ್ಳುತ್ತಾರೆ. ನಿಮ್ಮ ನಗು, ನಿಮ್ಮ ಮಾತು, ಇವುಗಳೆಲ್ಲ ಅವರ ಮನಸ್ಸಿನ ಕೋಣೆಗಳಲ್ಲಿ ಇನ್ನೂ ಜೀವಂತವಾಗಿದೆ. ನೀವು ಅವರ ಹೃದಯದಲ್ಲಿ ಬರೆದ ಒಂದು ಅಳಿಯದ ಅಧ್ಯಾಯ. ಅವರು ಕೆಲವೊಮ್ಮೆ ಹೇಳದ ಪ್ರೀತಿಯನ್ನು ಹೃದಯದಲ್ಲಿ ಉಳಿಸಿಕೊಂಡಿದ್ದಾರೆ. ಸಂಖ್ಯೆ ಎರಡು ಆಯ್ಕೆ ಮಾಡಿದವರು, ಈ ಸಂಖ್ಯೆ ಹೇಳುತ್ತಿರುವುದು ಅವರು ನಿಮ್ಮನ್ನು ಮರೆತಿಲ್ಲ, ಆದರೆ ಹೃದಯದಲ್ಲಿ ಒಂದು ಗೊಂದಲವಿದೆ. ಅವರು ಮುಂದೆ ಸಾಗಲು ಪ್ರಯತ್ನಿಸುತ್ತಾರೆ, ಆದರೆ ನಿಮ್ಮ ನೆನಪು ಅವರಿಗೆ ಮತ್ತೆ ಹಿಂದಕ್ಕೆ ಎಳೆಯುತ್ತಿದೆ. ರಾತ್ರಿಯ ನಿಶಬ್ದದಲ್ಲಿ ಅವರ ಹೃದಯದಲ್ಲಿ ನಿಮ್ಮ ಹೆಸರಿನ ಪ್ರತಿಧ್ವನಿ ಕೇಳಿಸುತ್ತಿದೆ. ಅವರು ಒಳಗೆ ಒಳಗೆ ನಿಮಗಾಗಿ ಇನ್ನೂ ಒಂದು ಮೃದುವಾದ ಭಾವನೆಯನ್ನು ಕಾಯ್ದುಕೊಂಡಿದ್ದಾರೆ. ನಿಮ್ಮೊಂದಿಗೆ ಹಂಚಿಕೊಂಡ ಕ್ಷಣಗಳು ಅವರಿಗೆ ಇಂದಿಗೂ ವಿಶೇಷ. ಸಂಖ್ಯೆ ಮೂರು ಆಯ್ಕೆ ಮಾಡಿದವರು, ಈ ಸಂಖ್ಯೆ ಬಹಳ ಗಾಢವಾದ ಭಾವನೆಯನ್ನು ತೋರಿಸುತ್ತದೆ. ಅವರು ನಿಮ್ಮನ್ನು ಮರೆತ ಮರೆತಂತಾಗಿದ್ದರೂ ನಿಮ್ಮ ಹೃದಯದ ಸ್ಪರ್ಶವನ್ನು ಅವರು ಎಂದಿಗೂ ಮರೆತಿಲ್ಲ. ನೀವು ಅವರ ಜೀವನದಲ್ಲಿ ಬದಲಾವಣೆಯ ಒಂದು ಭಾಗವಾಗಿದ್ದೀರಿ. ಕೆಲ ಕ್ಷಣಗಳ ಅವರ ಹೃದಯದಲ್ಲಿ ನಿಮ್ಮ ನೆನಪು ಅಕಸ್ಮಾತ್ ಹೊಳೆಯುತ್ತದೆ ಮತ್ತು ಅವರು ಆ ಭಾವನೆಗೆ ಶಾಂತವಾಗಿ ನಗುತ್ತಾರೆ. ಅವರೊಳಗೆ ನಿಮ್ಮ ಬಗ್ಗೆ ಗೌರವ, ಪ್ರೀತಿ ಮತ್ತು ಕೃತಜ್ಞತೆ ಇನ್ನೂ ಜೀವಂತವಾಗಿ ಇದೆ. ನಿಜವಾದ ಪ್ರೀತಿ ಅಂತರದಿಂದ ದೂರವಾಗಬಹುದು, ಆದರೆ ಹೃದಯದಿಂದ ಎಂದಿಗೂ ಮಾಯವಾಗುವುದಿಲ್ಲ. ಯಾವ ಸಂಖ್ಯೆ ಆಯ್ಕೆ ಮಾಡಿದ್ರೂ ಅದು ನಿಮ್ಮ ಹೃದಯಕ್ಕೆ ತಾಕಿದರೆ ಅದನ್ನು ಪ್ರೀತಿಯಿಂದ ಸ್ವೀಕರಿಸಿ. ಯಾವುದೇ ಉತ್ತರ ಅಂತಿಮವಲ್ಲ, ಅದು ಕೇವಲ ನಿಮ್ಮ ಭಾವನೆಗಳು ಮತ್ತು ಜೀವನದ ನಿರ್ಧಾರಗಳು ನಿಮ್ಮ ಕೈಯಲ್ಲಿ ಇದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Love you too. God bless you.